ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavannasrigangayoganaturepranayama ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಮೂತ್ರದ ಉರಿ ಈ ಸಮಸ್ಯೆಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೂತ್ರ ಉರಿ ಬರಲಿಕ್ಕೆ ಕಾರಣಗಳಂದರೆ ಅಜೀರ್ಣ ಮತ್ತು ಮಲಬದ್ಧತೆ, ಹಾಗೂ ಕೆಲವೊಬ್ಬರು ಫಾಸ್ಟ್ ಫುಡ್ಡು ಜಂಕ್ ಫುಡ್ಗಳನ್ನು ತಿಂತಾ ಇರ್ತಾರೆ. ಆ ಫಾಸ್ಟ್ ಫುಡ್ಡು ಜಂಕ್ ಫುಡ್ಗಳನ್ನು ತಿನ್ನೋದ್ರಿಂದನೂ ಅಜೀರ್ಣ ಮಲಬದ್ಧತೆ ಉಂಟಾಗ್ತದೆ. ಹಾಗೂ ಕೆಲವು ಜನ ತಡವಾಗಿ ಮಲಗೋದು, ತಡವಾಗಿ ಏಳೋದು, ಈ ಅನಿಯಮಿತವಾಗಿರ್ತಕ್ಕಂಥ ಜೀವನ ಪದ್ಧತಿ ನಡೆಸ್ತಾ ಇರ್ತಾರೆ. ಅದರಿಂದನೂ ಕೂಡ ಅಜೀರ್ಣ ಮಲಬದ್ಧತೆ ಹೆಚ್ಚಾಗಿ ಈ ಸಮಸ್ಯೆ ಬರುತ್ತೆ. ಹಾಗೆಯೇ ಕೆಲವು ಜನ ನೀರು ಸರಿಯಾಗಿ ಕುಡಿಯೋದಿಲ್ಲ, ತುಂಬ ಕಮ್ಮಿ ನೀರು ಕುಡಿತಾರೆ. ಇದರಿಂದನೂ ಕೂಡ ಏನಾಗ್ತದೆ, ಅಜೀರ್ಣ ಮಲಬದ್ಧತೆ ಸಮಸ್ಯೆ ಹೆಚ್ಚಾಗ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಪಿತ್ತ ವಿಕಾರಗಳು ಹೆಚ್ಚಾಗ್ತವೆ. ಅದರಲ್ಲೂ ಕೂಡ ಪಾಚಕ ಪಿತ್ತದ ವಿಕಾರದಿಂದಾಗಿ ಈ ಉರಿಮೂತ್ರದ ಸಮಸ್ಯೆ ವೃದ್ಧಿಯಾಗುತ್ತೆ. ನಾಭಿಯ ಸುತ್ತಲೂ ಇರತಕ್ಕಂಥ ಎಲ್ಲ ಅವಯವಗಳಿಗೂ ಕೂಡ ಪಾಚಕ ಪಿತ್ತದ ಪ್ರಭಾವ ಹೆಚ್ಚಾಗಿ ಆಗ್ತದೆ. ಆ ಪಾಚಕ ಪಿತ್ತದಿಂದನೇ ನಮ್ಮ ನಾಭಿಯ ಸುತ್ತಲೂ ಇರತಕ್ಕಂಥ ಕಿಡ್ನಿ, ಲಿವರ್ ಆಗಿರ್ಬೋದು, ಆಮೇಲೆ ಕರಳಾಗಿರ್ಬೋದು, ಅದರ ಜೊತೆಗೆ ಪಿತ್ತಕೋಶ ಆಗಿರ್ಬೋದು, ಇವೆಲ್ಲವುಗಳು ಏನು ಮಾಡ್ತವೆ ಅಂತ ಹೇಳಿದರೆ ಆ ಪಾಚಕ ಪಿತ್ತದ ಶಕ್ತಿಯಿಂದನೇ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಪಿತ್ತ ಅಂತೇಳಿದ್ರೆ ಅದು ವ್ಯಾಧಿ ಅಲ್ಲ, ಅದು ರೋಗ ಅಲ್ಲ. ಪಿತ್ತ ಸಾಮ್ಯಾವಸ್ಥೆಯಲ್ಲಿತ್ತು ಅಂತ ಹೇಳಿದ್ರೆ ಶರೀರಕ್ಕೆ ಧಾರಣಾ ಶಕ್ತಿಯನ್ನು ಕೊಡ್ತದೆ. ಪಿತ್ತ ಯಾವಾಗ ವಿಕಾರ ಸ್ವರೂಪವನ್ನು ಪಡ್ಕೊಳ್ತದೆ ಆವಾಗ ಶರೀರದಲ್ಲಿ ಅದರಿಂದ ತೊಂದರೆಗಳು ಸಂಭವಿಸ್ತವೆ. ಹಾಗಾಗಿ ಪಿತ್ತದ ಆ ಒಂದು ಆಮದಿಂದಾಗಿ, ಆಮಪಿತ್ತ ನಿರಾಮಪಿತ್ತ ಅಂತ ಹೇಳ್ತಾರೆ. ಆ ಆಮಪಿತ್ತ ಅಥವಾ ನಿರಾಮಪಿತ್ತ ಇದರಲ್ಲಿ ಏನಾದರೂ ವಿಕಾರಗಳು ಸಂಭವಿಸ್ತು ಅಂತ ಹೇಳಿದ್ರೆ ಆವಾಗ ಅದರ ದುಷ್ಪರಿಣಾಮ ನೇರವಾಗಿ ನಮ್ಮ ಕಿಡ್ನಿ ಮೇಲೆ ಆಗ್ತದೆ. ಯಾಕಂದರೆ ಶರೀರದಲ್ಲಿರ್ತಕ್ಕಂಥ ಎಲ್ಲ ಆ ಒಂದು ಆಮವನ್ನು ಶುದ್ಧೀಕರಣ ಮಾಡ್ತಕ್ಕಂಥ, ಶರೀರದ ಒಂದು ಸ್ವಚ್ಛತೆಯ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಒಂದು ಮೂಲ ಅಂಗ ಅಂದರೆ ಕಿಡ್ನಿ. ಅದರ ಮೇಲೆ ಹೆವಿ ಲೋಡ್ ಆದಾಗ, pH value imbalance ಆದಾಗ ಅದರಿಂದ ಆ ಒಂದು ಅಮ್ಲೀಯತೆ, ಪಿತ್ತ, ಅಸಿಡಿಕ್ ಅಂಶ ಅಂತ ವೈಜ್ಞಾನಿಕವಾಗಿ ಏನು ಹೇಳ್ತಾರೆ, ಅದು ಶರೀರದಲ್ಲಿ ಹೆಚ್ಚಾಗಿ ಆ ಒಂದು ಸಮಸ್ಯೆಯಿಂದ ನಮ್ಮಲ್ಲಿ ಉರಿಮೂತ್ರದ ಸಮಸ್ಯೆ ಹೆಚ್ಚಾಗ್ತದೆ. ಹೀಗಾಗಿ ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವೇನು ಮಾಡಬೇಕು, ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ pH value ಏನಾಗುತ್ತೆ, ನ್ಯೂಟ್ರಲ್ ಆಗುತ್ತೆ. ಆಮಪಿತ್ತ ನಿರಾಮಪಿತ್ತ ಅಂತ ನಾವೇನು ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತೇವೆ, ಅದು ಸಮತೋಲನಕ್ಕೆ ಬರ್ತದೆ. ಅದರ ಜೊತೆಗೆ ನಮ್ಮ ಶರೀರದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಕ್ಷಾರೀಯತೆ ಅಂತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ, ಕ್ಷಾರ ಅಂಶ ಅಂತ ಹೇಳ್ತಾರೆ, ಅದು ಬ್ಯಾಲೆನ್ಸ್ಡ್ ಆಗಿರ್ತದೆ. ಹಾಗೆ ಕ್ಷಾರ ಅಂಶ ಬ್ಯಾಲೆನ್ಸ್ಡ್ ಆಗಿದ್ದಾಗ ಆಮ ವಿಕಾರಗಳು ಸಂಭವಿಸೋದಿಲ್ಲ. ಹಾಗೆ ಅಂಥ ಕ್ಷಾರೀಯವಾಗಿರ್ತಕ್ಕಂಥ ಅಂಶವನ್ನು ಶರೀರದಲ್ಲಿ ಕ್ರಿಯಾಶೀಲಗೊಳಿಸ್ತಕ್ಕಂಥ ಆ ಒಂದು ಕ್ಷಾರ ಅಂಶಗಳನ್ನು ಹೊಂದಿರತಕ್ಕಂಥ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನೀವು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಆ ಒಂದು ಉರಿಮೂತ್ರದ ಸಮಸ್ಯೆ ಗುಣ ಆಗ್ತದೆ. ಒಂದು 2-3 ಮನೆಮದ್ದನ್ನು ಹೇಳ್ತೇನೆ. ಒಂದು ಬಾರ್ಲಿ ಗಂಜಿ. ಬಾರ್ಲಿ ಗಂಜಿಯನ್ನು ದಿನಕ್ಕೆ 2 ಬಾರಿ ಕುಡಿಯೋದ್ರಿಂದ ಉರಿಮೂತ್ರದ ಸಮಸ್ಯೆ, ಮೂತ್ರ ತಡೆದು ತಡೆದು ಬರ್ತಕ್ಕಂಥ ಸಮಸ್ಯೆ, ಮೂತ್ರನಾಳದ ಅಡೆತಡೆಗಳು ಗುಣ ಆಗ್ತವೆ. ಎರಡನೇದ್ದು ಮಜ್ಜಿಗೆ ಹುಲ್ಲು, ಲೆಮನ್ ಗ್ರಾಸ್ ಅಂತ ಹೇಳ್ತಾರೆ. ಅದನ್ನು ಕೂಡ ನೀವು ದಿನಕ್ಕೆ ಒಂದು 2 ಸಲ ಕಷಾಯದ ರೂಪದಲ್ಲಿ ಸೇವನೆ ಮಾಡೋದ್ರಿಂದನೂ ಕೂಡ ನಿಮ್ಮಲ್ಲಿ ಏನಾಗ್ತದೆ, ಉರಿಮೂತ್ರದ ಸಮಸ್ಯೆ ಕಮ್ಮಿ ಆಗುತ್ತೆ. ಒಂದು ಏನಂತ ಹೇಳಿದ್ರೆ, ಬೆಳಗ್ಗೆ ಒಂದು ಗ್ಲಾಸು, ಸಾಯಂಕಾಲ ಒಂದು ಗ್ಲಾಸು. ಬೆಳಗ್ಗೆ ಎದ್ದ ತಕ್ಷಣ 6 ಗಂಟೆಗೆ ಒಂದು ಗ್ಲಾಸು ಬಾರ್ಲಿ ಗಂಜಿ, ಸಾಯಂಕಾಲ ಆಹಾರದಕ್ಕಿಂತ ಮೊದಲು ಆಹಾರ ಲಘುವಾಗಿ ಸೇವನೆ ಮಾಡಬೇಕು. ಬರೀ ಬಾರ್ಲಿ ಗಂಜಿ ಸೇವನೆ ಮಾಡಿದರೂ ಒಳ್ಳೆಯದೇ. ಅಥವಾ ನಿಮಗೆ ಆಹಾರ ಸೇವನೆ ಮಾಡಬೇಕಂತ ಇಷ್ಟ ಇದ್ದರೆ ಬಾರ್ಲಿ ಗಂಜಿ ಒಂದು ಗ್ಲಾಸ್ ಕುಡಿದು ಆಮೇಲೆ ಸ್ವಲ್ಪ ಲಘು ಆಹಾರ ಸೇವನೆ ಮಾಡಬೇಕು. 2 ಬಾರಿ ಬಾರ್ಲಿ ಗಂಜಿ ಜೊತೆಗೆ ಲೆಮನ್ ಗ್ರಾಸ್ ಕಷಾಯ ಅಂತ ಹೇಳಿದೆ ನಾನು. ಆ ಲೆಮನ್ ಗ್ರಾಸ್ ಕಷಾಯವನ್ನು ಹೇಗೆ ಮಾಡೋದಂದರೆ, ಒಂದು ಹಿಡಿ ಲೆಮನ್ ಗ್ರಾಸನ್ನು 2 ಗ್ಲಾಸ್ ನೀರಿನಲ್ಲಿ ಕುದಿಸಿ 1 ಗ್ಲಾಸ್ ಇಳಿಸಿ ಅದನ್ನು ಶೋಧಿಸಿ ನೀವು ಆಹಾರ ಸೇವನೆ ಮಾಡಿದ ಅರ್ಧ ಗಂಟೆ ನಂತರ ಅದನ್ನು ಸೇವನೆ ಮಾಡೋದು, ಬೆಳಗ್ಗೆ ಮತ್ತು ಸಾಯಂಕಾಲ. ಈ ರೀತಿಯಾಗಿ ಸೇವನೆ ಮಾಡೋದ್ರಿಂದ ಮಧ್ಯಾಹ್ನ ಒಂದು ಎಳ್ನೀರನ್ನು ಸೇವನೆ ಮಾಡಬೇಕು. ಇದರಿಂದ ಏನಾಗುತ್ತೆ, ಶರೀರದಲ್ಲಿ ಕ್ಷಾರೀಯತೆ ಕ್ರಿಯಾಶೀಲವಾಗಿ ನಮ್ಮ ಆ ಪಿತ್ತದ ಎಲ್ಲ ದೋಷಗಳು ಕೂಡ ಶಮನವಾಗಿ ಉರಿ ಮೂತ್ರದ ಸಮಸ್ಯೆ, ಮೂತ್ರದ ತಡೆಯ ಸಮಸ್ಯೆ, ಯೂರಿನ್ ಇನ್ಫೆಕ್ಷನ್ ಅಂತಕ್ಕಂಥ ಸಮಸ್ಯೆಗಳು ಸಂಭವಿಸ್ತಾ ಇರ್ತವೆ. ಇವೆಲ್ಲದರಿಂದ ನಿಮ್ಗೆ ಪರಿಹಾರ ಸಿಗ್ತದೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.